ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಛತ್ ಪೂಜೆ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? Option A Gujarat, option B Punjab, option C Mumbai, option D Bihar. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಹಾರ್. ಛತ್ ಪೂಜೆಯು ಬಿಹಾರ್ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ. ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಮುಂದಿನ ಪ್ರಶ್ನೆ, ಚಂದ್ರನತ್ತ ಹೋದ ಮೊದಲ ಪ್ರಾಣಿ ಯಾವುದು? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಯಿ. ಚಂದ್ರನತ್ತ ಹೋದ ಮೊದಲ ಪ್ರಾಣಿ ನಾಯಿ ಆಗಿದೆ. ಮುಂದಿನ ಪ್ರಶ್ನೆ, ಕೋಲ್ಗೇಟ್ ಯಾವ ದೇಶದ ಕಂಪನಿಯಾಗಿದೆ? Option A America, option B Bharat, option C China, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಕೋಲ್ಗೇಟ್ ಅಮೆರಿಕ ದೇಶದ ಕಂಪನಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಹಾವು ಗೂಡಿನಲ್ಲಿ ವಾಸಿಸುತ್ತದೆ? Option A python, option B anaconda, option C ಎಲ್ಲ ಹಾವುಗಳು, ಆಪ್ಷನ್ ಡಿ ಕಿಂಗ್ ಕೋಬ್ರಾ. ಈ ಪ್ರಶ್ನೆಯ ಸರಿಯಾದ ಉತ್ತರ option D king cobra. King ಕೋಬ್ರಾವು ಗೂಡಿನಲ್ಲಿ ವಾಸಿಸುವ ಹಾವು ಆಗಿದೆ. ಮುಂದಿನ ಪ್ರಶ್ನೆ, ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? Option A Delhi, option B Jaipur, option C Mumbai, option D Kolkata. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ಜಂತರ್ ಮಂತರ್ ದೆಹಲಿ ನಗರದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಅಳಿಲು, ಆಪ್ಷನ್ ಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಳಿಲು. ಅಳಿಲು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುವ ಪ್ರಾಣಿಯಾಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಯಾವುದು ಕಂಡುಬರುತ್ತದೆ? ಆಪ್ಷನ್ ಎ ಮಣ್ಣು, ಆಪ್ಷನ್ ಬಿ ಮರ, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ಆಮ್ಲಜನಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ಭೂಮಿಯ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಆಮ್ಲಜನಕವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ನೀಲಿ ರಕ್ತವನ್ನು ಹೊಂದಿದೆ? Option A octopus, option B ಇರುವೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಜಿರಳೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಟೋಪಸ್. ಆಕ್ಟೋಪಸ್ಸು ನೀಲಿ ರಕ್ತವನ್ನು ಹೊಂದಿದ ಜೀವಿಯಾಗಿದೆ. ಮುಂದಿನ ಪ್ರಶ್ನೆ, ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ ಎರಡು ನೂರ ನಾಲ್ಕು ಮೂಳೆಗಳು, ಆಪ್ಷನ್ ಬಿ ಎರಡು ನೂರ ಆರು ಮೂಳೆಗಳು, ಆಪ್ಷನ್ ಸಿ ಎರಡು ನೂರ ಎಂಟು ಮೂಳೆಗಳು, ಆಪ್ಷನ್ ಡಿ ಎರಡು ನೂರ ಏಳು ಮೂಳೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ನೂರ ಆರು ಮೂಳೆಗಳು. ಮಾನವನ ದೇಹದಲ್ಲಿ ಎರಡು ನೂರ ಆರು ಮೂಳೆಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಯಾವ ತಿಂಗಳಲ್ಲಿ ಹೆಚ್ಚಿನ ಮಕ್ಕಳು ಜನಿಸುತ್ತಾರೆ? Option A August, option B January, option C February, option D November. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಗಸ್ಟ್. ಆಗಸ್ಟ್ ತಿಂಗಳಲ್ಲಿ ಹೆಚ್ಚಿನ ಮಕ್ಕಳು ಜನಿಸುತ್ತಾರೆ. ಮುಂದಿನ ಪ್ರಶ್ನೆ, ಚಾಕ್ಲೇಟ್ ತಿನ್ನಿಸಿದರೆ ಯಾವ ಪ್ರಾಣಿ ಸಾಯುತ್ತದೆ? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಬೆಕ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಯಿ. ನಾಯಿಯು ಚಾಕ್ಲೇಟ್ ತಿನ್ನಿಸಿದರೆ ಸಾಯುತ್ತದೆ. ಮುಂದಿನ ಪ್ರಶ್ನೆ, ಹಾಲಿನೊಂದಿಗೆ ಏನು ಸೇರಿಸಿ ತಿನ್ನಬಾರದು? ಆಪ್ಷನ್ ಎ ನಿಂಬೆ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಇವೆಲ್ಲವೂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇವೆಲ್ಲವೂ. ಹಾಲಿನೊಂದಿಗೆ ಇವೆಲ್ಲವನ್ನೂ ಸೇರಿಸಿ ತಿನ್ನಬಾರದು. ಮುಂದಿನ ಪ್ರಶ್ನೆ, ಯಾವ ಹಣ್ಣನ್ನು ಬುದ್ಧಿವಂತ ಜನರ ಹಣ್ಣು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, option B papaya, option C ದಾಳಿಂಬೆ, ಆಪ್ಷನ್ ಡಿ ಲೀಚಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಬಾಳೆಹಣ್ಣನ್ನು ಬುದ್ಧಿವಂತರ ಜನರ ಹಣ್ಣು ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಗೆ ಪ್ರತಿಯೊಂದು ವಸ್ತುವು ಎರಡು ಪಟ್ಟು ದೊಡ್ಡದಾಗಿ ಕಾಣುತ್ತದೆ? Option A giraffe, option B ಆನೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಗೂಬೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಆನೆಗೆ ಪ್ರತಿಯೊಂದು ವಸ್ತುವು ಎರಡು ಪಟ್ಟು ದೊಡ್ಡದಾಗಿ ಕಾಣುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಮೂಲ ಯಾವ ರಾಜ್ಯದಲ್ಲಿದೆ? Option A Uttarakhand, option B Karnataka, option C Gujarat, option D Rajasthan.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರಾಖಂಡ್. ಗಂಗಾ ನದಿಯ ಮೂಲ ಉತ್ತರಾಖಂಡ್ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ರಾಜಸ್ಥಾನದ ಯಾವ ನಗರವು ವಿಶ್ವದ ಅತ್ಯಂತ ಹಳೆಯ ಗಡಿಯಾರವನ್ನು ಹೊಂದಿದೆ? Option A Jaipur, option B Udaipur, option C Jodhpur, option D Nagpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೋಧ್ಪುರ್. ರಾಜಸ್ಥಾನದ ಜೋಧ್ಪುರ ನಗರವು ವಿಶ್ವದ ಅತ್ಯಂತ ಹಳೆಯ ಗಡಿಯಾರವನ್ನು ಹೊಂದಿದ ನಗರವಾಗಿದೆ. ಮುಂದಿನ ಪ್ರಶ್ನೆ, ಅಕ್ಷರಧಾಮ ದೇವಾಲಯವು ಯಾವ ರಾಜ್ಯದಲ್ಲಿದೆ? Option A Jaipur, option B Gujarat, option C Delhi, option D Mumbai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಅಕ್ಷರಧಾಮ ದೇವಾಲಯವು ಗುಜರಾತ್ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಕೋಕಾ ಕೋಲಾ ಯಾವ ದೇಶದ ಕಂಪನಿ ಆಗಿದೆ? Option A America, option B Canada, option C England, option D Germany. ಈ ಪ್ರಶ್ನೆಯ ಸರಿಯಾದ ಉತ್ತರ option A America. Coca Cola America ದೇಶದ ಕಂಪನಿ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಅಪಾಯಕಾರಿ ಹಾವು ಯಾವುದು? Option A python, option B krait, option C python, option D king cobra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಿಂಗ್ ಕೋಬ್ರಾ. ಭಾರತದಲ್ಲಿ ಅತ್ಯಂತ ಅಪಾಯಕಾರಿ ಹಾವು ಕಿಂಗ್ ಕೋಬ್ರಾ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ರೈಲ್ವೆಯ ಲೋಗೋದಲ್ಲಿ ಎಷ್ಟು ನಕ್ಷತ್ರಗಳಿವೆ? ಆಪ್ಷನ್ ಎ ಹನ್ನೆರಡು ನಕ್ಷತ್ರಗಳು, ಆಪ್ಷನ್ ಬಿ ಹದಿನೈದು ನಕ್ಷತ್ರಗಳು, ಆಪ್ಷನ್ ಸಿ ಹದಿನೇಳು ನಕ್ಷತ್ರಗಳು, ಆಪ್ಷನ್ ಡಿ ಹದಿನೆಂಟು ನಕ್ಷತ್ರಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳು ನಕ್ಷತ್ರಗಳು. ಭಾರತೀಯ ರೈಲ್ವೆಯ ಲೋಗೋದಲ್ಲಿ ಹದಿನೇಳು ನಕ್ಷತ್ರಗಳು ಇವೆ. ಮುಂದಿನ ಪ್ರಶ್ನೆ, ಮುಖೇಶ್ ಅಂಬಾನಿ ಯಾವ ದೇಶದಲ್ಲಿ ಜನಿಸಿದರು? ಆಪ್ಷನ್ ಎ ಭಾರತ ದೇಶ, ಆಪ್ಷನ್ ಬಿ ಯೆಮೆನ್ ದೇಶ, ಆಪ್ಷನ್ ಸಿ ಪಾಕಿಸ್ತಾನ ದೇಶ, ಆಪ್ಷನ್ ಡಿ ಅಮೆರಿಕಾ ದೇಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯೆಮೆನ್ ದೇಶ. ಮುಖೇಶ್ ಅಂಬಾನಿಯವರು ಯೆಮೆನ್ ದೇಶದಲ್ಲಿ ಹುಟ್ಟಿದ್ದರು.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.